Hi guys, welcome back to my channel. This is Sunday morning ಅಂತ ಅಂದರೆ ಆಲ್ಮೋಸ್ಟ್ ಬೆಳಗ್ಗೆ ಮೂರು ಗಂಟೆಯಿಂದ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂತ ಅಂದರೆ ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಡಿಸೈಡ್ ಮಾಡಿಕೊಂಡು ಒಂದು ಹನ್ನೆರಡರಿಂದ ಹದಿಮೂರು ಜನ ಹೊರಟ್ವಿ. ಸೊ ಹಾಗಾಗಿ ಆಲ್ಮೋಸ್ಟ್ ಒಂದು ಐದು ಗಂಟೆಗೆ ಬಿಟ್ಟರೆ ಎಲ್ಲ ಪ್ಲೇಸನ್ನು ಕವರ್ ಮಾಡ್ಬೋದು ಅಂತ ಹೊರಟ್ವಿ. ಯಾಕೆಂತ ಅಂದರೆ ನಾನು ಹೋಗಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ನೈಟು ಹೋಗೋಣ ಅಂತ ನಾನು ಡಿಸೈಡ್ ಮಾಡ್ಕೊಂಡು, ಯಾಕೆಂತಂದರೆ ಒಂದು ಕಾರಲ್ಲಿ ಜಾಸ್ತಿ ಜನ ಹಾಕ್ತಾರೆ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ. ಬಟ್ ಬ ನೀವು ಬನ್ನಿ ಅಂತ ಅಂದಿದ್ದಕ್ಕೆ ನಾನು ಕೂಡ ಹೊರಟೆ. ಇಲ್ಲಿ ಮೊದಲನೇದಾಗಿ ಹೋದಾಗ ನಾವು ಹೊರಟಿದ್ದೆಲ್ಲಿ ಅಂತ ಅಂದರೆ ಕಡೂರ್ಗೆ ಹೋಗಬೇಕು ಅಂತ ಹೊರಟ್ವಿ. ಸೊ ನಮ್ಮ ರೂಟಿಂದ ಕರೂ ಕಡೂರ್ಗೆ ಹೋಗಬೇಕಾದ್ರೆ ಮಧ್ಯದಲ್ಲಿ ಸಾಯಿಬಾಬಾ ಟೆಂಪಲ್ ಕೂಡ ಇತ್ತು. ಸೊ ತುಂಬಾನೇ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅದು ಯಾವ ಊರು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ದೇವಸ್ಥಾನ ಹೇಗಿದೆ ಅಂತ ನೀವು ಕೂಡ ನೋಡಿ. ನೀವೇನಾದರೂ ಈ ಒಂದು ರೂಟಲ್ಲಿ ಹೋದರೆ ಸೊ ಪ್ಲೀಸ್ ಈ ಒಂದು ಸಾಯಿಬಾಬಾ ಟೆಂಪಲನ್ನು ವಿಸಿಟ್ ಮಾಡೋದು ಮರಿಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೇಚರ್ ಆಗಲಿ, ಸೊ ತುಂಬ ಸೋನೆ ಥರ ಮಳೆ ಕೂಡ ಬರ್ತಾ ಇತ್ತು. ಆದ್ರಿಂದ ತುಂಬಾನೇ ಚೆನ್ನಾಗಿ ಅನ್ನಿಸ್ತು. ತುಂಬಾ ಚಳಿ ಚಳಿ ಆಗ್ತಿತ್ತು. ಅದ್ರ ಜೊತೆಗೆ ಈ ಒಂದು ದೇವಸ್ಥಾನ ಸುತ್ತ ಇದ್ದಂತಹ ನೇಚರ್ ನೋಡಿದ್ರೆ ಅಲ್ಲಿಂದ ಹೊರಗಡೆ ಬರೋದಕ್ಕೆ ಮನಸ್ಸೇ ಬರಲ್ಲ. ಸೊ ಆ ರೀತಿ ಇತ್ತು. ಸುತ್ತ ಪಾರ್ಕಿಂಗ್ ಆಗಿರ್ಬೋದು ಎಲ್ಲಾನು ಕೂಡ ಸೂಪರ್ ಆಗಿ ಮಾಡಿದ್ದಾರೆ. ನಾವು ಎಷ್ಟೊಂದ್ ಸಲ ಹೋಗ್ತಿದ್ವಿ ಈ ರೂಟಲ್ಲಿ, ಬಟ್ ಈ ಒಂದು ಪ್ಲೇಸ್ ಅನ್ನ ನೋಡಿರ್ಲಿಲ್ಲ. ಇದೇ ಮೊದಲನೇ ಬಾರಿಗೆ ಈ ಒಂದು ಪ್ಲೇಸ್ ಅನ್ನ ನೋಡಿದ್ದಂಥದ್ದು. ಸೊ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಪರ್ಸನಲ್ ಆಗಿ ನನಗಂತೂ ತುಂಬಾನೇ ಇಷ್ಟ ಆಯ್ತು. ಆಲ್ಮೋಸ್ಟ್ ಸಾಯಿಬಾಬಾ ಟೆಂಪಲ್ಗೆ ನಾನು ಹೋಗೋದು ಕಡಿಮೆನೆ, ಬಟ್ ಇದೇ ಮೊದಲನೇ ಬಾರಿಗೆ ಈ ಒಂದು ಈ ರೀತಿಯಾದಂತಹ ಟೆಂಪಲ್ ಅನ್ನ ನೋಡಿದ್ದು. ಇಷ್ಟು ನೀಟಾಗಿ ಇಟ್ಟಿದ್ದಾರೆ ಅಂತ ಅಂದ್ರೆ ಒಂದು ಖುಷಿ ಆಗುತ್ತೆ. ಈ ಒಂದು ಊರು ಯಾವ್ದಪ್ಪ ಅಂತ ಅಂದ್ರೆ ಬೋರನ ಕಣಿವೆ ಅಂತ. ಅಂತಂದ್ರೆ ಎಳ್ನಾಡ್ಗೆ ಹೋಗ್ತೀವಿ ಅಲ್ವಾ, ಎಳನಾಡು ಆ ಸಿದ್ದರಾಮೇಶ್ವರ ಟೆಂಪಲ್ ಇದೆ ಅಲ್ವಾ. ಸೊ ನಮ್ಮ ಮನೆ ದೇವರು ಎಳನಾಡು ಸಿದ್ದರಾಮೇಶ್ವರನೇ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಆನಂತರ ಕಡೂರ್ಗೆ ಹೋಗೋಣ ಅಂತ ಹೊರಟ್ವಿ. ಮಧ್ಯದಲ್ಲಿ ಬೋರನ ಕಣಿವೆ ಅನ್ನೋ ಒಂದು ಊರಲ್ಲಿ ಈ ರೀತಿಯಾದಂತಹ ಸಾಯಿಬಾಬಾ ಟೆಂಪಲ್ ಇದೆ. ಸೊ ಮಿಸ್ ಮಾಡದೆ ನೀವೇನಾದ್ರೂ ಹೋಗಿದ್ರೆ ವಿಸಿಟ್ ಮಾಡಿ. ಆನಂತರ ಅಲ್ಲಿ ದರ್ಶನವನ್ನ ಮುಗಿಸ್ಕೊಂಡು ನೆಕ್ಸ್ಟ್ ಗಾಡಿಗೆ ಡೀಸೆಲ್ ಹಾಕ್ಸೋಣ ಅಂತ ಡೀಸೆಲ್ ಕೂಡ ಹಾಕಿಸ್ಕೊಂಡು ಆಲ್ಮೋಸ್ಟ್ ಎಳ್ನಾಡ್ಗೂ ಕೂಡ ರೀಚ್ ಆದ್ವಿ. ನಮ್ಮ ಮನೆ ದೇವರು ಆಲ್ಮೋಸ್ಟ್ ವರ್ಷಕ್ಕೆ ಒಂದ್ಸಲ ಹೋಗ್ತೀವಿ. ಯಾಕೆಂತಂದ್ರೆ ನಮ್ಮೂರಲ್ಲಿ ಸಿದ್ದಪ್ಪಂಗೆ ನಡ್ಕೊಳ್ತೀವಿ ಅಲ್ವಾ. ಸೊ ಬೂದಗವಿ ಸಿದ್ದೇಶ್ವರ ಅಂತ ಏನ್ ಕರಿತೀವಿ, ಸೊ ಅಲ್ಲೇ ಆಲ್ಮೋಸ್ಟ್ ಜಾಸ್ತಿ ಹೋಗೋದು. ಬಟ್ ಇಲ್ಲಿಗೆ ಏನ್ ಮಾಡ್ತೀವಿ, ವರ್ಷಕ್ಕೊಂದ್ಸಲ ನಾನ್ ಬರ್ ಬರುವಂತದ್ದು. ಸೊ ನಮ್ಮ ಮನೆಯವರು ಹಂಗು ಹಿಂಗು ಯಾವಾಗ್ಲಾದ್ರೂ ಆ ರೂಟ್ ಹೋದಾಗ ವಿಸಿಟ್ ಮಾಡ್ತಾರೆ. ಬಟ್ ಫ್ಯಾಮಿಲಿ ಸಮೇತ ಹೋಗೋದು ವರ್ಷಕ್ಕೊಂದ್ಸಲ ಹೋಗ್ತೀವಿ. ಸೊ ತುಂಬಾ ಹಳೆ ಕಾಲದ ದೇವಸ್ಥಾನ, ತುಂಬಾನೇ ಚೆನ್ನಾಗಿದೆ ಈ ಒಂದು ದೇವಸ್ಥಾನ ಕೂಡ.
ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ. ಅಲ್ಲಿ ಹೋಗಂಗಿಲ್ಲ ಇವಾಗ, ದೇವಸ್ಥಾನದ ಒಳಗಡೆ ಹೋಗೋಣ ಇರು.
ಸೊ ನೋಡ್ಬೋದು, ಮೊದಲು ಈ ಶೀಟ್ ಎಲ್ಲ ಇರ್ಲಿಲ್ಲ. ನನ್ನ ಮಗಳು ಐದು ತಿಂಗಳಲ್ಲಿದ್ದಾಗ ಮಂಡೆ ಕೊಡೋದಕ್ಕೆ ಅಂತ ಹೋಗಿದ್ವಿ. ಸೊ ಅವಾಗ ಈ ಒಂದು ಶೀಟಿಂದು ಕನ್ಸ್ಟ್ರಕ್ಷನ್ಸ್ ನಡೀತಾ ಇತ್ತು. ಇವಾಗ ಆಲ್ಮೋಸ್ಟ್ ಎಲ್ಲಾನು ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನಮ್ಮೂರಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಮನೆ ದೇವರು ಅಂತ ಅಂದ್ರೆ ಎಳನಾಡು ಸಿದ್ದರಾಮೇಶ್ವರ. ಸೊ ಸುತ್ತ ನೋಡ್ಬೋದು, ಅಲ್ಲೊಂದು ಚಿಕ್ಕದಾಗಿ ಆ ಏನು ಬಾವಿ ತರ ಮಾಡ್ಕೊಳ್ತಾರಲ್ವಾ ದೇವ್ರ ಪೂಜೆಗೆ, ಸೊ ಅದನ್ನು ಕೂಡ ಮಾಡ್ಕೊಂಡಿದ್ದಾರೆ. ಮೊದಲೆಲ್ಲ ಈ ರೀತಿ ಇರ್ಲಿಲ್ಲ, ಬಟ್ ಇವಾಗ ಎಲ್ಲಾನು ಕೂಡ ನೀಟಾಗಿ ಕಂಪ್ಲೀಟ್ ಮಾಡಿದ್ದಾರೆ ವರ್ಕ್ನೆಲ್ಲ. ಇವಾಗ ತುಂಬಾನೇ ಚೆನ್ನಾಗಿ ಕಾಣುತ್ತೆ ದೇವಸ್ಥಾನ ಕೂಡ. ಸೊ ದೇವ್ರ ದರ್ಶನ ಮಾಡಿಸ್ತೀನಿ ನೋಡಿ. ಇವಾಗ ಎಲ್ರಿಗೂ ಕೂಡ ಸಿದ್ದರಾಮೇಶ್ವರ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತೀನಿ. ದೇವ್ರ ಆಪೋಸಿಟ್ ಈ ರೀತಿ ಇದೆ ಅಂತಂದ್ರೆ ಇವಾಗ ಆಪೋಸಿಟ್ ಬಸವಣ್ಣ ಇರುತ್ತೆ ಅಲ್ವಾ. ಸೊ ಪಾದ ಆಗಿರ್ಬೋದು, ಬಸವಣ್ಣ ಆಗಿರ್ಬೋದು, ಎಲ್ಲಾನು ಕೂಡ ದೇವ್ರ ಆಪೋಸಿಟ್ ಇರುವಂತದ್ದು. ಸೊ ವರ್ಷಕ್ಕೊಂದ್ಸಲ ನಾವು ಏನ್ ಮಾಡ್ತೀವಿ, ವಿಸಿಟ್ ಮಾಡ್ತೀವಿ. ಇನ್ನ ದೇವಸ್ಥಾನ ಸುತ್ತ ಬರ್ತೀವಿ ಅಲ್ವಾ, ಸೊ ಈ ರೀತಿಯಾಗಿ ಸುತ್ತ ಇರುವಂತದ್ದು. ಆನಂತರ ಏನ್ ಮಾಡಿದ್ವಿ, ಟೈಮ್ ಆಗ್ಬಿಡುತ್ತೆ ಅಂತ ಅಂದ್ರೆ ನಾವು ಕಡೂರ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ ಅಲ್ವಾ. ಸೊ ಅಲ್ಲಿಂದ ನಮ್ಮೂರ್ಗೂ ಕೂಡ ಹೋಗ್ಬೇಕು ಅಂತ ಅನ್ಕೊಂಡಿದ್ರಿಂದ ಅವತ್ತು ನಾವು ಹೋಗಿದ್ದಿನ ತುಂಬಾನೇ ಸೋನೆ ಬರ್ತಾ ಇತ್ತು, ಎಲ್ಲಾ ಕಡೆನೂ ಕೂಡ ಸೋನೆ ಬರ್ತಾ ಇತ್ತು. ಸೊ ನಾವು ಬೇಗ ಊರ್ಗ್ ಹೋದ್ರೆ ಮಂಡೇ ಏನ್ ಮಾಡ್ಬೇಕು, ಇವಾಗ ನಮ್ ತೋಷಿತ್ತು ಸ್ಕೂಲಿಗೆ ಕಳಿಸ್ಬೇಕು. ಸೊ ಹಾಗಾಗಿ ಏನ್ ಮಾಡಿದ್ವಿ, ಹೊರಟ್ವಿ. ಆನಂತರ ಅಲ್ಲಿ ಮುಗಿಸ್ಕೊಂಡು ನಾವೇನ್ ಕಡೂರಲ್ಲಿ ಏನಕ್ಕೆ ಬಂದ್ವಿ, ಯಾವ ದೇವಸ್ಥಾನಕ್ಕೆ ಬಂದ್ವಿ ಅಂತ ಅಂದ್ರೆ ದುರ್ಗಾ ಸ್ಥಳ ಅಂತ ಇದೆ. ಸೊ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಇದಕ್ಕೆ ನಾನು ಯಾವಾಗ್ಲೂ ಕೂಡ ಹೋಗಿಲ್ಲ, ನನ್ನ ಹಸ್ಬೆಂಡ್ ಕೂಡ ಹೋಗಿಲ್ಲ. ಈ ದೇವಸ್ಥಾನಕ್ಕೆ ನಾವು ಹೋಗೋದಕ್ಕೆ ಕಾರಣ ಯಾರು ಅಂತ ಅಂದ್ರೆ ನಮ್ಗೆ ಗೊತ್ತಿರುವಂತಹ ಅಂತ ಅಂದ್ರೆ ಪರಿಚಯಸ್ಥರಾಗಿರುವಂತಹ ಪವಿತ್ರಕ್ಕ ಅಂತ ಇದ್ದಾರೆ. ಸೊ ಅವರು ಕರ್ಕೊಂಡ್ ಬಂದ್ರು. ಸೊ ಮೇನ್ ಅವ್ರ ಕಡೆಯಿಂದ ನಾವು ಬಂದಿದ್ದಂಥದ್ದು. ನಾವೇನ್ ಇಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡಿರ್ಲಿಲ್ಲ, ಅವ್ರು ಹೋಗ್ಬೇಕು ಬನ್ನಿ ಹೋಗ್ ಬರೋಣ, ದೇವಸ್ಥಾನ ಚೆನ್ನಾಗಿದೆ ಅಂತ ಅಂದ್ರು. ಸೊ ಹಾಗಾಗಿ ಅವ್ರ ಜೊತೆ ನಾವು ಬಂದಿದ್ದು. ಇದೇನಂತ ಅಂದ್ರೆ ಆಲ್ಮೋಸ್ಟ್ ತೋಟದೊಳಗಡೆ ಇದೆ ಈ ಒಂದು ದೇವಸ್ಥಾನ ಅಂತಾನೆ ಹೇಳ್ಬೋದು. ಸೊ ಇವಾಗ ಏನಿಲ್ಲಿ ಮೆಟ್ಲುಗಳು ಕಾಣಿಸ್ತಾ ಇದೆ. ಸೊ ಮಳೆ ಜಾಸ್ತಿ ಬಂದಾಗ ಇಲ್ಲಿ ಹಳ್ಳ ಅಂತ ಹರಿಯುತ್ತೆ ಅಲ್ವಾ. ಸೊ ಹಳ್ಳಿ ಸೈಡ್ ಇದ್ದವ್ರಿಗೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ.
ಅಮ್ಮು, ಎಲ್ಲ ಏನಿಕಮ್ಮು?
ಸೊ ಆ ರೀತಿ ನೀರು ಹರಿಯುತ್ತೆ ಮಧ್ಯದಲ್ಲಿ. ಬಟ್ ಇವಾಗ ಮಳೆಗಾಲ ಏನಿಲ್ಲ, ಸೊ ಹಾಗಾಗಿ ನೀರಿಲ್ಲ. ಇಳಿದು ಹತ್ತೋದಕ್ಕೆ ಚಿಕ್ಕದಾಗಿ ಮೆಟ್ಲನ್ನು ಕೂಡ ಹಾಕಿದ್ದಾರೆ. ಸೊ ನೋಡ್ಬೋದು ಇಲ್ಲಿ ಭಕ್ತಾದಿಗಳು ಆಲ್ಮೋಸ್ಟ್ ನಾವು ಅಲ್ಲಿಗೆ ಹೋದಾಗ ಆಲ್ರೆಡಿ ಹತ್ತು ಗಂಟೆ ಹತ್ತುವರೆ ಏನೋ ಆಗಿತ್ತು ಅಂತ ಅನ್ಸುತ್ತೆ. ಅಷ್ಟರೊಳಗೇನೆ ತುಂಬಾ ಜನ ಇದ್ರು. ಯಾಕೆಂತಂದ್ರೆ ಸಂಡೇ ಆಗಿದ್ರಿಂದ ಎಲ್ರು ಕೂಡ ತುಂಬಾನೇ ಬೆಳ್ ಬೆಳಗ್ಗೆ ಬೇಗ ದರ್ಶನ ಆಗ್ಲಿ, ಜನ ಜಾಸ್ತಿ ಆದ್ರೆ ಆಮೇಲೆ ದರ್ಶನ ಮಾಡೋದಕ್ಕಾಗೋದಿಲ್ಲ ಅಂತ ಎಲ್ರು ಕೂಡ ಬೇಗ ಬರ್ತಾರೆ. ಸೊ ಇಲ್ಲಿ ಪ್ರಸಿದ್ಧಿ ಏನಂತ ಅಂದ್ರೆ ಆಲ್ಮೋಸ್ಟ್ ಎಷ್ಟೊಂದ್ ಜನ ನೋಡಿದ್ವಿ ಅಕ್ಕಿ ಪ್ಯಾಕೆಟ್ ಅನ್ನ ಇಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಅಡ್ಗೆ ಮಾಡಿಸ್ತಾರಂತೆ. ಸೊ ಹಾಗಾಗಿ ಅಕ್ಕಿ ಪ್ಯಾಕೆಟ್ಗಳನ್ನ ಇವಾಗ ಅರ್ಕೆ ಅಂತ ಮಾಡ್ಕೊಂಡಿರ್ತಾರೆ ಅಲ್ವಾ. ಸೊ ಹಾಗಾಗಿ ಅದನ್ನು ಕೂಡ ಕೊಡ್ತಾ ಇದ್ರು. ಇನ್ನ ಒಳಗಡೆ ಹೋಗ್ಬಿಟ್ಟು ದೇವ್ರ ಫೋಟೋ ತೆಗಿಯೋ ಹಾಗಿಲ್ಲ. ಸೊ ಹಾಗಾಗಿ ನಾವು ಕೂಡ ತೆಗಿಲಿಲ್ಲ. ಎಲ್ಲಾ ಕಡೆನೂ ಕೂಡ ಇವಾಗ ರೆಸ್ಟ್ರಿಕ್ಷನ್ಸ್ ಇರುತ್ತೆ, ಒಳಗಡೆ ಯಾರು ಕೂಡ ಫೋಟೋ ವಿಡಿಯೋಗ್ರಫಿನ ಅಲೋ ಮಾಡೋದಿಲ್ಲ, ಎಲ್ರಿಗೂ ಕೂಡ ಗೊತ್ತೇ ಇದೆ. ಇವಾಗ ಏನ್ ನೋಡ್ತಾ ಇದ್ದೀರಾ, ಇದು ಒಂದು ಅಲ್ಲಿ ಪಕ್ಕದಲ್ಲಿರುವಂತಹ ಶಾಪ್ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ತುಂಬಾನೇ ಚೆನ್ನಾಗಿದೆ ಈ ದೇವಸ್ಥಾನ. ಸುತ್ತ ತೋಟ ಇದೆ, ಮಧ್ಯದಲ್ಲಿ ಈ ರೀತಿಯಾಗಿ ದೇವಸ್ಥಾನವನ್ನ ಮಾಡಿರುವಂತದ್ದು. ಸೊ ಆ ನಂತರ ನಾವು ದರ್ಶನವನ್ನ ಮುಗಿಸ್ಕೊಂಡು ಉಡುಪಿ ಶ್ರೀ ಗಣೇಶ ದರ್ಶಿನಿ ಅನ್ನುವಂತಹ ಹೋಟೆಲ್ ಅಲ್ಲಿ ತಿಂಡಿಯನ್ನ ತಿನ್ಕೊಂಡ್ವಿ.
ಏನಿದು?
ಯಾಕೆಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ಹನ್ನೊಂದು ಗಂಟೆ ಆಗೋಗ್ಬಿಟ್ಟಿತ್ತು, ಮಕ್ಳೆಲ್ಲ ಇದ್ರು, ಹೊಟ್ಟೆ ಹಸುವು ಅಂತ ಕೇಳ್ತಿದ್ರು.
ಕೈ ಬಿಡು.
ನಮ್ ತೋಷಿತ್ ಇಡ್ಲಿ ತಿಂದ್ರು, ನಮ್ಮ ದಿಯಾ ಮೇಡಮ್ ಏನ್ ಮಾಡಿದ್ರು ಪೂರಿಯನ್ನ ತೆಗೆದುಕೊಂಡು ತಿಂದ್ರು. ಪಕ್ಕದಲ್ಲೇ ಟ್ರೆಂಡ್ಸ್ ಕೂಡ ಇತ್ತು ಹೋಟೆಲ್ ಪಕ್ಕನೇ ಕಡೂರಲ್ಲಿ.
ಚೆನ್ನಾಯ್ತಾ ನಮ್ಮದು? ಅದು ಚೆನ್ನಾಯ್ತಾ? ಪ್ಯಾಂಟ್ ಬೇಡ, ಪ್ಯಾಂಟ್ ಬೇಡ, ಮನೇಲಿರೋ ಪ್ಯಾಂಟ್ ಜಾಸ್ತಿ. ಹ್ಞೂ, ಸೆಲೆಕ್ಷನ್ ಮೇಲೆ ಸೆಲೆಕ್ಷನ್ ಕೊಡೋಳ್ಗಿ.
ಒಳಗಡೆ ಹೋದ್ರಂತೂ ನನ್ನ ಮಗಳು ಮಾತೇನೆ ಕೇಳಲ್ಲ, ಯಾವ ಡ್ರೆಸ್ ಬೇಕು ಎಲ್ಲಾನು ಕೂಡ ಕಣ್ಣಿಗೆ ಕಂಡಿದ್ದನ್ನೆಲ್ಲ ಕೈಗೆ ಇಟ್ಕೊಂಡ್ ಕುತ್ಕೊಂತಾಳೆ, ನಂಗೆ ಅದು ಬೇಕು ಇದು ಬೇಕು ಅಂತ.
ಡೈಲಿ ಏನು ಹಾಕಲ್ಲ.
ನಮ್ ತೋಷಿ ಕೂಡ ಮ್ಯಾಚ್ ಮಾಡ್ತಿದ್ದ, ಗೋಲ್ಡ್ ಕಲರ್ ಫ್ರಾಕ್ ಅನ್ನ ತಗೊಂಡು ಇದು ತುಂಬಾನೇ ಚೆನ್ನಾಗಿದೆ ನೋಡು ಅಂತ ಹೇಳ್ತಿದ್ದ. ದೇವರ ದರ್ಶನ ಕೂಡ ತುಂಬಾನೇ ಚೆನ್ನಾಗಾಯ್ತು, ತಿಂಡಿ ಕೂಡ ಕಂಪ್ಲೀಟ್ ಆಯ್ತು, ಶಾಪಿಂಗ್ ಕೂಡ ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ನಮ್ಮೂರ್ಗೆ ಹೋಗೋಣ ಅಂತ ಹೊರಟ್ವಿ. ನಮ್ಗೆ ಹಳೆಬೀಡು ಬಂದ್ಬಿಟ್ಟು ಎಂಟು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಊರ್ಗ್ ಹೋಗೋದ್ಕಿಂತ ಮುಂಚೆ ಇನ್ನು ಹನ್ನೆರಡುವರೆ ಆಗಿತ್ತು ಅಷ್ಟೇ. ಸೊ ಹಳೆಬೀಡು ನೋಡೋಣ, ಹಳೆಬೀಡಿಗೆ ಹೋಗೋಣ ಅಂತ ಎಲ್ಲರೂ ಕೂಡ ಡಿಸೈಡ್ ಮಾಡ್ಕೊಂಡು ಒಂದ್ಸಲ ಹಳೆಬೀಡು ಹೋಗ್ಬಿಟ್ಟು ನೋಡ್ಕೊಂಡು ಆ ನಂತರ ಊರಿಗೆ ಊಟದ ಟೈಮ್ಗೆ ಕರೆಕ್ಟಾಗಿ ಹೋಗೋಣ ಅಂತ ಹಳೆಬೀಡು ಕಡೆ ಕಾರನ್ನ ತಿರುಗಿಸಿದ್ವಿ. ಇಲ್ಲೇನಂತ ಅಂದ್ರೆ ನಮಗೆ ತುಂಬಾನೇ ನಿಯರ್, ಸೊ ಹಾಗಾಗಿ ಅಲ್ಲಿ ಮುಗಿಸ್ಕೊಂಡು ಹೋಗೋಣ, ಹೇಗೂ ಕೂಡ ಊಟದ ಟೈಮ್ಗೆ ಒಂದು ಎರಡು ಎರಡೂವರೆಗೆ ಹೋದ್ರೆ ಆಯ್ತು ಅಂತ ಏನ್ ಮಾಡಿದ್ವಿ, ಸೊ ಅಲ್ಲಿಗೆ ಹೋಗೋಣ ಅಂತ ಹೊರಟ್ವಿ. ಇದು ನೋಡ್ತಾ ಇದ್ದೀರಲ್ವಾ, ನಮ್ಮೂರು ಪಕ್ಕ ಅಂತ ಅಂದ್ರೆ ಜಾವಗಲ್ ಶ್ರೀನಾಥ್ ಅಂತ ಕೇಳಿರ್ತೀರಾ. ಸೊ ಹೊಸಬ್ರು ಯಾರಾದ್ರೂ ನೋಡ್ತಾ ಇದ್ರೆ ಅವ್ರಿಗೆ ಹೇಳ್ತಿರುವಂಥದ್ದು. ಸೊ ಮಾಮೂಲಿ ನನ್ನ ಫ್ರೆಂಡ್ಸ್ ಫ್ಯಾಮಿಲಿ ನೋಡ್ತಿದ್ರೆ ಅವ್ರೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಜಾವಗಲ್ ಕೆರೆಯಲ್ಲಿ ತುಂಬಾನೇ ನೀರಿದೆ ಇವಾಗ, ಮೊದಲೆಲ್ಲ ಇರ್ತಿರ್ಲಿಲ್ಲ, ಬಟ್ ಇವಾಗ ಜಾಸ್ತಿ ನೀರಿದೆ. ಆನಂತರ ಹಳೆಬೀಡ್ಗೂ ಕೂಡ ರೀಚ್ ಆದ್ವಿ. ಸೊ ನೋಡಿದೀರಾ ದೇವಸ್ಥಾನಕ್ಕೆ ಹೋಗೋದ್ಕಿಂತ ಮುಂಚೆ ಎಷ್ಟೆಲ್ಲ ಮಾರ್ಕೆಟ್, ತರಕಾರಿ ಮಾರ್ಕೆಟ್ ಆಗಿರ್ಬೋದು, ಹೂವು ಮಾರ್ಕೆಟ್ ಆಗಿರ್ಬೋದು, ಬೆಳ್ ಬೆಳಿಗ್ಗೆ ಅದು ಮಳೆಯಲ್ಲಿ ಆ, ನೋಡೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಆ, ಇದು ಹಳೆಬೀಡು ಬಸ್ ಸ್ಟ್ಯಾಂಡು. ಆನಂತರ ಟೀ ಕುಡಿಯೋದಕ್ಕೆ ಅಂತ ಕೆಲವು ಜನ ಆ ಕಡೆ ಹೋದ್ರು, ಬಟ್ ನಾವು ಟೀ ಕುಡಿಯೋದಿಲ್ಲ, ಹಾಗಾಗಿ ಚುರುಮುರಿ ತಿನ್ನೋಣ ಅಂತ ದೇವಸ್ಥಾನದ ಮುಂದೆ ಅಂತ ಅಂದ್ರೆ ಕಾಂಪೌಂಡ್ ಇಂದ ಹೊರಗಡೆ ಇಲ್ಲಿ ಚುರುಮುರಿ ಮಾಡ್ತಾ ಇದ್ರು. ಸೊ ಅಲ್ಲಿ ಚುರುಮುರಿಯನ್ನ ತಿಂದ್ವಿ. ಸೊ ನೋಡ್ಬೋದು, ಇದೇ ಹಳೆಬೀಡು ದೇವಸ್ಥಾನ, ಹಳೆಬೀಡು ಹೊಯ್ಸಳೇಶ್ವರ ದೇವಸ್ಥಾನ. ಸೊ ಅದ್ರ ಒಂದು ಹಿನ್ನೆಲೆ ಏನಿದೆ, ಸೊ ಅದನ್ನ ಫ್ರಂಟ್ ಅಲ್ಲೇನೆ ಹಾಕ್ಬಿಟ್ಟಿರ್ತಾರೆ ಹಳೆ ದೇವಸ್ಥಾನಗಳೆಲ್ಲರಲ್ಲೂ ಕೂಡ. ಸೊ ನೀವು ಓದ್ಕೋಬಹುದು ಅದನ್ನ, ಆ, ಅದ್ರ ಡೀಟೇಲ್ಸ್ ನಿಮಗೆ ಅಲ್ಲಿ ಸಿಗತ್ತೆ. ಸೊ ಪಾರ್ಕ್ ಆಗಿರ್ಬೋದು ಎಲ್ಲಾನು ಕೂಡ ಇಲ್ಲಿ ತುಂಬಾನೇ ಕ್ಲೀನ್ ಆಗಿ ಮೇಂಟೈನ್ ಮಾಡಿರ್ತಾರೆ. ನಮ್ಮ ಬೇಲೂರು ದೇವಸ್ಥಾನ ಅಂತ ಅಂದ್ರೆ ಟೌನ್ ಮಧ್ಯೆ ಇರೋದ್ರಿಂದ ಪಾರ್ಕ್ ಮಾಡೋದಕ್ಕೆ ಅಷ್ಟು ಜಾಗ ಇಲ್ಲ ಅಲ್ಲಿ. ಬಟ್ ಹಳೆಬೀಡು ದೇವಸ್ಥಾನ ಆ ರೀತಿ ಅಲ್ಲ. ಸೊ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಆ ದೇವಸ್ಥಾನದ ಹಿಂದ್ಗಡೆ ಆ ಕೆರೆ ಕೂಡ ಇದೆ, ಆ ದ್ವಾರ ಸಮುದ್ರ ಅಂತ ಏನ್ ಕರಿತೀವಿ ಅಲ್ವಾ, ಸೊ ಅದು ಕೂಡ ಇದೆ. ಇನ್ನ ಗೈಡೆನ್ಸ್ ಬಂದವರು ಏನಾದ್ರು ನಿಮ್ಗೆ ಗೈಡಿಂಗ್ ಬೇಕು ಅಂತ ಅಂದ್ರೆ ಗೈಡೆನ್ಸ್ ಕೊಡ್ತಾರೆ ಅಲ್ಲಿ. ಸೊ ನೀವು ಟೀಮ್ ಮಾಡ್ಕೊಂಡು ಅಲ್ಲಿ ಗೈಡ್ ಮಾಡಿಸ್ಕೋಬಹುದು. ಸೊ ಫ್ರಂಟ್ ಅಲ್ಲಿ ಆ, ಗಣಪತಿ ಆಗಿರ್ಬೋದು. ಸೊ ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ಒಂಥರ ಹೊಸದಾಗಿ ಯಾರಾದ್ರೂ ಆ, ಹೋಗ್ಬೇಕು ನೋಡ್ಲೇಬೇಕು ಅಂತ ಅನ್ನೋದಿದ್ರೆ ಮಿಸ್ ಮಾಡದೆ ಹೋಗ್ಬಿಟ್ಟು ನೋಡಿ. ಜೀವನದಲ್ಲಿ ಇಂತಹ ಒಂದು ಪ್ಲೇಸ್ಗಳು, ಹಿಸ್ಟಾರಿಕಲ್ ಪ್ಲೇಸ್ಗಳನ್ನ ವಿಸಿಟ್ ಮಾಡಬೇಕು. ಏಕೆಂತಂದ್ರೆ ಮೊದಲೆಲ್ಲ ಮಕ್ಳುಗಳಿಗೆ ಆ, ಪಾಠ ಕೊಡ್ತಿದ್ರು. ಸೊ ನಮ್ಗೆ ಏನಂದ್ರೆ ಲೆಸನ್ ಅಲ್ಲೇ ಓದ್ಕೊಬಿಡ್ತಿದ್ವಿ. ಬಟ್ ಇವಾಗಿನ ಮಕ್ಳಿಗೆ ಹಂಗಲ್ಲ. ಈ ರೀತಿಯಾಗಿ ನಾವು ಕರ್ಕೊಂಡೋಗಿ ತೋರ್ಸಿದ್ರೇನೆ ಅವ್ರಿಗೂ ಕೂಡ ಓ ಇದು ಒಂದು ದೇವಸ್ಥಾನ, ಈ ರೀತಿಯಾಗಿ ಹಿಸ್ಟ್ರಿ ಇದೆ ಅಂತ ಗೊತ್ತಾಗುವಂಥದ್ದು. ಸೊ ಇದು ಬಂದು ನಮ್ಮ ಊರು. ರೈಟ್ ಸೈಡ್ ಅಲ್ಲಿ ಏನ್ ನೋಡ್ತಾ ಇದ್ದೀರಾ, ಕಲ್ಬಾವಿ ಇದೆ, ಆನಂತರ ಚೌಟ್ರಿ ಕೂಡ ಇದೆ. ಸೊ ಇಲ್ಲಿ ಸ್ಟ್ರೈಟ್ ಹೋಗ್ಬಿಟ್ಟು ನಾವು ಆ, ಒಳಗಡೆ ರೈಟ್ ಸೈಡ್ ಹೋದ್ರೆ ನಮ್ಮ ಮನೆ ಹಾಗೂ ದೇವಸ್ಥಾನ ಕಾಣುತ್ತೆ. ಬಟ್ ನಾವು ಮನೆಗೆ ಹೋಗ್ಲಿಲ್ಲ, ನನ್ನ ತಂಗಿ ಮನೆಯಲ್ಲಿ ಮೌಲ್ಡ್ ಹಾಕಿಸ್ತಾ ಇದ್ರು. ಸೊ ಹಾಗಾಗಿ ಅಲ್ಗೆನೆ ಊಟಕ್ಕೆ ಡೈರೆಕ್ಟ್ ಆಗಿ ಬನ್ನಿ ಅಂತ ಅಂದ್ರು. ಸೊ ಅಲ್ಗೆ ಹೋದ್ವಿ.
ಸ್ಮೈಲ್ ಕೊಡು. Smile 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 smile. ಕತ್ತೈತ್ ನೋಡೊಂಚೂರ. ಎಲ್ಲ ನೋಡ್ತಾರೆ ಕಣಿ. ಈಗ ಇಕ್ಕಕ್ ಹೋಗ್ತಾ ಇದ್ದ. ಹಾ, ಹಾಲಲ್ಲ ಅದು. ಮತ್ತೆ ಏನು ಆ ಕಲರ್ ಐತೆ?
ಆಲ್ಮೋಸ್ಟ್ ಅಲ್ಲೇ ಮೂರು ಗಂಟೆ ಆಗಿತ್ತು. ಸೊ ಅಲ್ಲಿ ಊಟ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಬಂದ್ವಿ. ಅದಕ್ಕಿಂತ ಮುಂಚೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ. ಶ್ರೀ ಬಸವೇಶ್ವರ ಶ್ರೀ ಶೈಲ ಮಲ್ಲಿಕಾರ್ಜುನ ಸ್ವಾಮಿ ಸೊ ನಮ್ಮ ಊರು, ನಮ್ಮ ಮನೆ ಪಕ್ಕ ಇರುವಂತಹ ದೇವಸ್ಥಾನ ಅಂತ ಹೇಳ್ಬೋದು. ಸೊ ಯಾವುದೇ ಒಂದು ಕೆಲಸಕ್ಕಾದ್ರೂ ಅಷ್ಟೇ, ಇವ್ರನ್ನ ಮೀರ್ಬಿಟ್ಟು ನಾನು ಯಾವುದೇ ಒಂದು ಕೆಲಸವನ್ನ ಮಾಡೋದಿಲ್ಲ ಅಂತಾನೆ ಹೇಳ್ಬೋದು. ಸೊ ಈ ಕಡೆ ಪಕ್ಕದಲ್ಲಿರೋದು ಆ, ಬಂದಂತಹ ಆ, ಭಕ್ತಾದಿಗಳಿಗೆ ಉಳ್ಕೊಳ್ಳೋದಕ್ಕೆ ಗೆಸ್ಟ್ ರೂಮ್ಗಳನ್ನ ಮಾಡಿದ್ದಾರೆ. ಸೊ ದೇವಸ್ಥಾನ ಸುತ್ತ ಎಲ್ಲಾನು ಕೂಡ ತೋರಿಸಿದೀನಿ, ನೋಡ್ಬೋದು. ಆ ನಂತರ ಈ ದೇವಸ್ಥಾನ ಆದ್ಮೇಲೆ ಮನೇಲಿ ಒಂದ್ ಎರಡು ನಿಮಿಷ ಕೂತ್ಕೊಂಡು, ಆ ನಂತರ ನಮ್ಮ ಊರು ಗ್ರಾಮ ದೇವತೆ ಏನಿದ್ದಾರೆ, ಸೊ ಅವ್ರ ದೇವಸ್ಥಾನಕ್ಕೂ ಕೂಡ ಬಂದ್ವಿ. ಸೊ ಶ್ರೀ ಜೋಗಳಮ್ಮ ಆ, ದೇವಿ ಅಂತ ಹೇಳ್ಬೋದು. ಇಲ್ಲಿ ಮೊದಲನೇದಾಗಿ ಬೈರೆ ದೇವ್ರಂತ ಇದ್ದಾರೆ. ಸೊ ಇವ್ರದ್ದಾದ್ಮೇಲೆ ನಾವು ಜೋಗಳಮ್ಮ ದೇವಸ್ಥಾನಕ್ಕೆ ಹೋಗುವಂಥದ್ದು. ಏಕೆಂತ ಅಂದ್ರೆ ಅವರು ವೆಜ್ಜು, ಇವರು ನಾನ್ ವೆಜ್ಜು. ಸೊ ಇಷ್ಟ ಆಗಿತ್ತು ಭಾನುವಾರದ ವ್ಲಾಗ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಇಲ್ಲಿ ಪೂಜೆ ಮುಗಿಸ್ಕೊಂಡು ಸಡನ್ಲಿ ಎಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ಸೊ ಸೋಮವಾರದ ವ್ಲಾಗ್ ಹೇಗಿತ್ತು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you for watching. Follow for more. Bye.